ಯಾತ್ ನಿಂಗಜ್ಜ ಹಂಗ್ ನೋಡ್ತ್ಯೋ? ಆ ಯಾತ್ನಲ್ಲಿ ನಂಗ್ ನೋಡ್ತೀಯ? ನಿಮ್ಮಂತಕ್ಕೂ ಹಾಕ್ಯಾವ್ರಿ. ಹ್ಞೂ ಕಣೆ ರಾಜಮ್ಮ, ಎಲ್ಲಾರ ಮಂತಕ್ಕೂ ಹಾಕ್ಯಾವ್ರ ನೋಡಿ ಎಂತ ಚೆನ್ನಾಗಿದಾವ್ ಎಲ್ಲಿ. ಹ್ಮ್ ಎಲ್ಲಾರ ಮಂತಕ್ಕೂ ಹಾಕ್ಯಾವ್ರಮ್ಮ. ನಿಮ್ಮಂತಕ್ಕೂ ಹಾಕ್ಯಾವ್ರೇನು? ಹ್ಞೂ ನಮ್ಮಂತಕ್ಕೂ ಹಾಕ್ಯಾವ್ರ ಕಣ್ಣಿಂಗಜ್ಜಿ, ಎಲ್ಲಾರ ಮಂತಕ್ಕೂ ಹಾಕ್ಯಾವ್ರ. ಎಂತ ಚೆನ್ನಾಗಿ ಹಾಕ್ಯಾವ್ರಲ್ಲಿ. ಇವಕ್ಕೆ ದುಡ್ಡು ಕಟ್ಬೇಕಂತೆ. ಹ್ಞೂ ಮೀಟ್ರ್ ಹಾಕ್ತಾರಂತೆ, ದುಡ್ಡು ಕಟ್ಬೇಕಂತೆ. ಎಲ್ಲಾರ ಮಂತಕ್ಕೂ ಮನೆ ಮನೆ ಗಂಗೆ ಅಂತ ಹಾಕ್ಯಾವ್ರಿ. ಊರಾಗೆಲ್ಲ ಸೆಂದೇಗೆಲ್ಲ ಹಾಕ್ಯಾರ ಬಿಡು. ಎಲ್ಲಾರ ಮಂತಕ್ಕೂ ಇಂಥಾರ ಮನೆ ಇಲ್ಲ ಅಮ್ಮಂಗಿಲ್ಲ. ಹ್ಞೂ ಇಂಥಾರ ಮನೆ ಇಲ್ಲಪ್ಪ ಅಮ್ಮಂಗಿಲ್ಲ ಬಿಡು. ಎಲ್ಲಾರ ಮನೆಗೆ ಹಾಕ್ಯಾರ ಕಣ್ಣೆ ನಿಂಗಜ್ಜಿ. ಎಂತ ಸೆನಕ್ಕೆಲ್ಲಾನ ನೋಡಮ್ಮ, ಹೆಂಗ ಹಾಕ್ಯವ್ರ ಎಲ್ಲಾನ. ಹ್ಞೂ ಬೋಲ್ ಸೆನಕ್ ಹಾಕ್ಯವ್ರಮ್ಮ ಎಲ್ಲಾನ. ಎಂತ ಸೆನಕ್ ಹಾಕ್ಯವ್ರ ತಾಯಿ ಹೆಂಗೇನಿ ಸೆನ್ ಸೆಂದ್ಯಾಕ ಒಂದ್ ಮನಿ ಬಿಟ್ಟಿಲ್ಲ ನೋಡ್. ನಮ್ಮ ಅಂತಾಗಿನ್ ಎಲ್ಲಿರ್ಲಿಲ್ಲ ಹೆಂಗಾನ. ಹ್ಮ್ ಹೆಂಗ ಎಲ್ಲಿ ಹಾಕಿರತ್ತ ಅಂದ್ರೆ ದುಡ್ಡು ಕಟ್ಬೇಕಂದ್ರೆ ಬೋಲೋ ಇದಾಗುತ್ತಮ್ಮ ತಾಯಿ. ಹ್ಮ್ ದುಡ್ಡು ಕಟ್ಬೇಕಂದ್ರೆ ಅದಕ್ಕೆ ಮತ್ತೆ ಮನ್ ಮಂತಕ್ಕ ಹಾಕಿರೋದು ಮೀಟ್ರ್ ಹಾಕ್ಯಾವ್ರಿ. ನೀನು ಯಾವಟೋ ಖರ್ಚು ಮಾಡ್ತೀಯ ಅಷ್ಟು ಕರೆಂಟ್ ಬಿಲ್ ಬರ್ದಂಗೆ ಬರೀತಾರಂತಿ. ಹ್ಞೂ ದುಡ್ಡು ಕಟ್ಬೇಕಂತಿ. ಓಕೆ ಆಗಳ ನಿಂಗೆ ಅಜ್ಜಿರ್ ಮನೆ ಕಡಿಕೆಲ್ಲ ಹಾಕ್ಯಾವ್ರಿ. ಹ್ಞೂ ಕಣೆ ಶಾಂತಮ್ಮ, ನಮ್ಮಂತಾಗೂ ಹಾಕ್ಯಾವ್ರೆ. ನಮ್ಮಂತ ಹೆಂಗಂದ್ ಎಲ್ಲಿ ಇರ್ಲಿಲ್ಲ. ನೀರ್ ಹಿಡ್ದ ಇದು ಹಿಡ್ದ ಇದು ಸಾಕಾಯ್ತು ನನ್ಗಂತೂ. ಹ್ಮ್ ಹೆಂಗ ಹಾಕ್ಯಾವ್ರಮ್ಮ ನೋಡ್, ಮಾರಾಯ ಸತ್ವಂತ್ರು ಎಲ್ಲಾರ ಮನೆ ತಕ್ಕು ನಲ್ಲಿ ಹಾಕ್ಯಾವ್ರಿ. ಹ್ಮ್ ಅಂದ್ರೆ ದುಡ್ಡು ಕಟ್ಬೇಕಂತೆ, ಅದೇ ಒಂದ್ ಬೇಜಾರಮ್ಮ. ಹ್ಮ್ ಎಂತ ಚೆನ್ನಾಗ್ ಹಾಕ್ಯಾವ್ರ ಹಂಗೇನಿ, ಎಂತ ಚೆನ್ನಾಗ್ ಸಿಮೆಂಟ್ ಮಾಡಿ ಎಲ್ಲ ನಲ್ಲಿ ಪಲ್ಯ ಹಾಕಿ ಎಂತ ಚೆನ್ನಾಗ್ ಮಾಡ್ಯಾವ್ರ ಹಂಗೇನಿ. ಹ್ಮ್ ಚೆನ್ನಾಗ್ ಮಾಡ್ಯಾವ್ರಿ. ಏ ಎಂತ ಚೆನ್ನಾಗ್ ಬಗುದ್ರು ಅಂತಲೇ ನೀ. ಹ್ಞೂ ಸೆಂದೇಗೆಲ್ಲ ಬಿಡ್ಲಿಲ್ಲ ಬಿಡು, ಅಂತ ಚೆನ್ನಾಗ್ ಬಗುದ್ರು. ಹ್ಞೂ ಸೆಂದ್ ಸೆಂದಕ್ಕೆಲ್ಲ ಇಂಥರ್ ಮಂತಕ್ ಹಾಕಿಲ್ಲ ಅಮ್ಮಂಗಿಲ್ಲ ಬಿಡು, ಹಂಗ ಹಾಕ್ಯವ್ರಿ. ಹೆಂಗ್ ಕಾಣುತ್ತಾಯಿ ಎಲ್ಲಾರ್ ಮಂತಕ್ಕೂ ನಲ್ಲಿ ಹಾಕ್ಯವ್ರೆ. ಹ್ಞೂ ಕಣಿಲ್ಲ ಲಸ್ಮಕ್ಕ, ನಿಮ್ಮಂತಕ್ಕೂ ಹಾಕ್ಯವ್ರಿ. ಅಲ್ಲ ನಿಮ್ಮಂತಕ್ ಸಿಮೆಂಟ್ ರೋಡು ಹೆಂಗ್ ದಗುದ್ರಿ ತಾಯಿ? ಏ ಇಲ್ಲಮ್ಮ, ದಗುದ್ರು. ಅದೇ ಆತ ಮಿಷಿನ್ಗಳು ಎಲ್ಲಾನ ತಂದಿರ್ತಾರೆ. ಹಾ ಅವರು ಮಿಷಿನ್ಗಳು ಅಂತವೆಲ್ಲನ ಅದಕ್ಕೆ ಸರಿಯಾಗಿ ಆಯುಧಗಳು ತಂದಿದ್ದಾರೆ. ಸರಿಯಾಗಿ ಒಂದ್ ಈಟ್ ಮೈನ ಮಾಡ್ಕೊಂಬಲ್ಲ, ಎಂತ ಸುಲಭನಾಗ ತೆಗ್ದು ಎಂತ ಸುಲಭನಾಗ ಹಾಕ್ತಾರೆ. ಹ್ಮ್ ಎಂತ ಚೆನ್ನಾಗಿ ಹಾಕ್ಯವ್ರೆ ನೋಡಮ್ಮ. ಹೆಂಗ್ ಹೋಗ್ದಿದ್ದಾರು ಹೆಂಗ್ ಹಾಕಿದ್ದಾರು ಅಮ್ಮಂಗ ಅವತ್ತಿ ಸಿಮೆಂಟ್ ರೋಡ್ಗಳಿಗೆಲ್ಲ. ಹ್ಮ್ ಹೆಂಗನತ್ತ ಓಟದ್ದು ಹಾಕೊಂಡು ಸರಿಯಾಗಿ ಹಾಕ್ಯವ್ರತ್ತ. ಹ್ಮ್ ಎಲ್ಲ ಅನುಕೂಲ ಮಾಡಿರ್ಕಣೆ ಮನ್ ಮಂತಕ್ ನಲ್ಲಿ ಹಾಕಿ. ಅಲ್ಲೇನ್ ಲಸ್ಮಕ್ಕ? ಹ್ಮ್ ನಮ್ಮಂತವು ಇರ್ಲಿಲ್ಲ ನಲ್ಲಿ ಹೆಂಗ ಹಾಕಿರತ್ತ. ನಾನು ಆಶಮನ ಅಂತೀನಿ, ಹಾಕಿಶಮನ ಅಂತಿದ್ದೆ. ಪಂಚಾಯತಿ ದುಡ್ಡು ಕಟ್ಟಿ ಒಂದ್ ಎರಡ್ ಸಾವಿರ ಕಟ್ಟಿದ್ರೆ ಹಾಕಾರು ಪಂಚಾಯತಿಯರು, ಅದಕ್ಕೆ ಇದನ್ನ ಹಾಕ್ತಾರೆ ಎಂಬರಲ್ಲ. ಅದಕ್ಕೆ ನಾನು ಸುಮ್ಮನಾಗಿದ್ದೆ. ಹ್ಮ್ ಹೆಂಗ ಹಾಕ್ಯವ್ರತ್ತ. ಏ ಎಲ್ಲಾರ್ ಮಂತವ್ ಹಾಕ್ಯವ್ರ ನಿಂಗಜ್ಜಿ ಹಂಗೆ ಊರಾಗೆ. ಹ್ಮ್ ಎಲ್ಲಾ ಕಡೆಗೂ ಹಾಕ್ಯವ್ರಂತಿ. ಅಂದ್ರೆ ದುಡ್ಡು ಕಟ್ಬೇಕಂತ ಮೀಟ್ರ್ ಹಾಕ್ಯವ್ರಂತಿ. ಅದೇ ಒಂದಮ್ಮ ತಾಯಿ, ನೀವು ಭೂಮಿಯಾಗ ಬರೋ ನೀರ್ಕುನು ದುಡ್ಡು ಕಟ್ಬೇಕಂದ್ರೆ ಬೋಲ್ ಬೇಜಾರಮ್ಮ. ನೀರ್ಗೆಲ್ಲ ದುಡ್ಡು ಕಟ್ಟಕ್ ಬೆಂಗಳೂರಾಗ ಅಲ್ಲೆಲ್ಲ ಮಾಡಾರು, ಅವಾಗ ನೀರ್ಗೂನು ದುಡ್ಡು ಕಟ್ಬೇಕಂತೆ ಅಂತ. ಇವಾಗ ಇದಕ್ಕೂ ದುಡ್ಡು ಕಟ್ಬೇಕು ಅಮ್ಮಂಗಾತು ಅಮ್ಮಂಗಾಗುತ್ತಿ. ಹಂಗಾದ್ರೆ ಒಂದಿಟ್ಟು ಬಾಯಿ ಇರುತ್ತೆ, ನೀರು ಪಾರು ಅಧ್ವಾನ ಮಾಡಲ್ಲ ಅಂತ. ಹ್ಮ್.
ಏನಿಲ್ಲ, ಪುಕ್ಸಟ್ಟೆದಾದ್ರೆ ತಿರು ಕೈ ಬಿಡ್ತಾರೆ ಹೋಗ್ಲೇಳು ಅಂತ. ಹ್ಮ್ ಹಿಂಗ್ ದುಡ್ಡು ಪಡ್ಡು ಕಟ್ಟೋದಾದ್ರೆ ದುಡ್ಡು ಕಟ್ಬೇಕು, ಆಪ್ ಮಾಡ್ರಿ, ದುಡ್ಡು ಕಟ್ಬೇಕು, ಸ್ಯಾನೆ ಬರುತ್ತೆ. ಈ ಕರೆಂಟ್ ಹಂಗ್ ಮನ್ಯಾಗೆ ಸ್ಯಾನೆ ಉರ್ಸಿರೆ ಕರೆಂಟ್ ಚಾರ್ಜ್ ಸ್ಯಾನೆ ಬರೋದ, ಏ ಆಫ್ ಮಾಡ್ರಿ ಕರೆಂಟ್ ಚಾರ್ಜ್ ಸ್ಯಾನೆ ಬರುತ್ತೆ ಹಂಬಾರು. ಇವಾಗ ಪುಕ್ಸಟ್ಟೆ ಕರೆಂಟ್ ಆದ್ರೆ ಆ ಕೈ ಬಿಡ್ರಿ, ಹೊರಗಳಿಂದ ಹೊರಕನ ಅಂತಾರಲ್ಲ ಆಗ ಹಂಗೆ. ಹ್ಮ್ ಪುಕ್ಸಟ್ಟೆ ನೀರಾದ್ರೆ ಆ, ಹೋಗ್ಲಿ ಅವಳು, ಹೋಗ್ಲಿ ಸೆರೆಂಡೆಕೆಲ್ಲ ಸೆರೆಂಡೆಗಳ್ದೆಲ್ಲ ಹೋಗ್ಲಿ ಅಂತ ತಿರು ಕೈ ಬಿಟ್ಬಿಡಾರು. ಹ್ಮ್ ಅವರು ಎಲ್ಲ ಜನಗಳು ನಿಂತಾರ ನೋಡೇನಿ. ಹ್ಮ್ ಒಳ್ಳೇದ್ ಮಾಡಿದಾರ ಸುಮ್ಕಿರ್, ಮೀಟ್ರ್ ಹಾಕ್ಯವ್ರಿ ಈ ಟಮ್ತಿ ಇರುತ್ತೇನ ಆಟ್ರ ಮೇಲೆ ಬಳಸಿ ದುಡ್ಡು ಕಟ್ಬೇಕೇನ ಅಂತ ಹೇಳ್ತಿದ್ರಮ್ಮ ಯಾರನ. ಹ್ಮ್ ಎಂತ ಸೆನಕ ಹಾಕ್ಯವ್ರ ಎಲ್ಲಾರ ಮಾತಾಕೊಂಡು. ಇದು ಮನೆ ಮನೆ ಗಂಗೆ ಅಂತ. ಹ್ಮ್ ನೋಡದ್ರ ಮ್ಯಾಲ ಬರ್ದವ್ರಿ, ಮನೆ ಮನೆ ಗಂಗೆ, ಮನೆ ಮನೆಗೂನು ಗಂಗೆ ಕೊಡ್ತೀವಿ ಅಂತ. ಹ್ಮ್ ಮನೆ ಮನೆಗೂ ನೀರು ಇವು ಅಂತ ಆ, ಅದು ಹೆಸರು. ಎಂತ ಸುಲಭನಾಗ ಹಾಕಿರ್ ನಿಂಗಜ್ಜಿ ಹಂಗೇನೆ. ಅವು ಯಾತ್ರವನ ಅವು ಪೈಪ್ಗಳಿಗೆ ಹಿಂಗೆ ವ್ಯಾತವ ಸಾಕ ಹಿಂಗೆ ಕೊಡೋ ಅಂತವು, ಹಿಂಗೆ ಸಿಕ್ಸ ಅಂತಾವು ಎಲ್ಲ ಕರೆಂಟ್ ಹಾಕಿ ಎಂತ ಈಜಾಗ ಬಾಡ್ತಾರೆ. ಇಂಥವಕ್ಕೆಲ್ಲ ಮಿಷಿನ್ ಬಂದವಿ. ಹ್ಞೂ ಅವನ್ ಕುಂಡ್ರು ಸಾಕು ಪೈಪ್ಗಳ್ನ ಎಲ್ಲ ನಾ ಬದ್ನೆಲ್ಲ ದಗ್ಗ್ಯಾಕು ಎಲ್ಲ ಮಿಷಿನ್ಗಳು ಬಂದವಮ್ಮ. ಅಯ್ಯಪ್ಪ, ಇವಾಗ ಎಲ್ಲದಕ್ಕೂ ಮಿಷಿನ್ಗಳು ಕಂಡಿರ್ದಾರೆ ನಿಂಗಜ್ಜಿ. ಅದು ಹಂಗೆ ಕಂಡಿಡ್ದಾರ, ಅದು ಯಾತ ಪೈಪ್ ಹಿಂಗೆ ಕರಗ್ಸಾಕಿ ಹಿಂಗೆ ಅದಕ್ಕೆ ಹಿಂಗೆ ಇದು ಯಾತ ಮೆಲ್ಟ್ ಮಾಡಕ್ಕಂತಿ. ಹ್ಞೂ ಹಿಂಗೆ ಹಿಂಗೆ ಇಕ್ತಾರೆ, ಆ ಪೈಪ್ನಾಗ ಹಿಂಗೆ ಇಕ್ಕಿ ಹಿಂಗೆ ಅಂತಾರೆ, ಅದು ಹಂಗೆ ಅಂಟಿಗೆ ಬಿಡುದು ಪೈಪ್ನ. ಹ್ಞೂ ಎಂಥ ಚೆನ್ನಾಗಿ ಸುಲಭನಾಗೆ ಹಾಕ್ಬಿಟ್ರು ಬಿಡು ಅಲ್ಲಿನ. ನಾನು ಹಂಗೆ ಕುಕ್ಕೊಂಡು ನೋಡ್ತಿದ್ದೆ, ನಮ್ಮ ಮಂದ್ಗಳು ತಕ್ಕೆಲ್ಲ ಹಾಕಿರಲ್ಲ, ಹಂಗೆ ಕುಕ್ಕೊಂಡು ನೋಡ್ತಿದ್ದೆ. ಏ ನಾನು ಎದ್ದಾಗಿಂದ ನೋಡ್ದೆ ಕಣೇಶ್ ಅಂತಮ್ಮ, ಹಾಕ್ತಿದ್ರಲ್ಲ ಎಂತ ಚೆನ್ನಾಗಿ ಹಾಕ್ತಾರೆ ಅಂತ ನಾನು ಎದ್ದಾಗಿಂದ ನೋಡ್ದೆ. ಹ್ಮ್ ಎಲ್ಲ ಹೆಂಗುಸ್ರೆಲ್ಲ ಎಂತ ಚೆನ್ನಾಗಿ ಬದುಕು ಮಾಡಾರು, ತಂದು ಸಿಮೆಂಟ್ ಅದು ಹಾಕಾರು, ಎಲ್ಲ ಅಚ್ಚುಕಟ್ಟ ಮಾಡ್ಕೊಟ್ಟು ಹೋದ್ರಮ್ಮ. ಇನ್ನ ನೀರು ಯಾವ ದಿನಕ್ಕೆ ಬಿಡ್ತಾರಮ್ಮ, ನಲ್ಲೇನ ಹಾಕಿರು, ಇನ್ನ ನೀರು ಯಾವ ದಿನಕ್ಕೆ ಬಿಡ್ತಾರ? ಏ ಇಲ್ಲ ಬಿಡ್ತಾರಂತ ಕಣಿಲ್ಲ ಮಕ್ಕೋ, ಬಿಡ್ತಾರಂತೆ. ನಾನು ಅಲ್ಗೋಂಗಂದೆ, ಏನಪ್ಪ ನೆಲ್ಲಿಯನ ಹಾಕಿರ್ ನೀರಿನ ಯಾವ ಬಿಡ್ತೀರ ಅಂದೆ. ಅಜ್ಜಿ ಬಿಡ್ತೀವಿ, ನೆಲ್ಲಿ ಹಾಕಿದೀವಿ ಅಂದ್ಮೇಲೆ ಇಷ್ಟೆಲ್ಲ ನಾ ಮಾಡಿದೀವಿ ಅಂದ್ಮೇಲೆ ನೀರ್ ಬಿಡೋದೇನ್ ದೊಡ್ಡದಲ್ಲ, ಎಲ್ಲ ಕಲೆಕ್ಷನ್ ಕೊಟ್ಟು ಎಲ್ಲ ಕಡೆಗೂ ಬಿಡ್ತೀವಿ ಕಣಜ್ಜಿ ಅಂತ ಹೇಳಿರು. ಬಿಡ್ದಂಗಿರ್ತಾರೆ ಇಷ್ಟೆಲ್ಲ ಇಷ್ಟು ಚೆನ್ನಾಗಿ ಎಲ್ಲ ಕಡಿಕೂನು ಕಷ್ಟಪಟ್ಟು ದಗ್ದು ಹಾಕಿ ಪೈಪ್ಗಳೆಲ್ಲ ಹಾಕಿ ನೀನು ಕೂಲಿ ಕೊಟ್ಟು ದಾಕ್ಸಿ ನೀರು ಬಿಡ್ಲಿಲ್ಲ ಅಂದ್ರೆ ಯಾರನ ಏನಂತಾರೆ. ಹ್ಞೂ ಬಿಡ್ತಾರೆ, ಇವಕ್ಕೂ ನೀರಿಂದು ದುಡ್ಡು ಮಾಡೋಣ ಅಂತ ಹೇಳಿ ಬಿಡ್ತಾರೆ. ಹೆಂಗ ಬಿಡ್ತಾ ಇತ್ತು ನನಗೆ ನೀರು ಎಳಿಯೋದೇ ತಪ್ಪು ಕಣಿ. ಹ್ಮ್ ನಾನು ಹಂಗ ಅನ್ಕಂತಿದ್ನೆಲ್ಲಿ ಹಾಕ್ಸಮನ ಅಂತ. ಏ ಬಿಡತ್ತನ ನೀರಳೊಬ್ಳಿಗೆ ಯಾಕತ್ತ ಒಟುನು ನಲ್ಲಿ ಪಲ್ಯ ಹಾಕ್ಸ್ಕೊಂಡು ಒಟುನು ಅಂತ ಸುಮ್ಮನಾಗ್ತಿದ್ದೆ. ಹೆಂಗ ಇವ್ರೇ ಹಾಕಿರ್ ಬಿಡ್ತಾಯತ್ತ. ಹ್ಮ್ ಎಲ್ಲಾರ್ ಮಂತಕ್ ಹಾಕ್ಯಾರ ಕಣಿ, ಎಲ್ಲ ಒಬ್ರು ಇರೋರ್ ಮನೆಯಕ್ಕೂ ಹಾಕ್ಯವ್ರೆ, ಇಬ್ರಳಿರೋರ್ ಮನೆಯಕ್ಕೂ ಹಾಕ್ಯವ್ರಿ. ಇಂಥವ್ರ ಮನೆಗೆ ಹಾಕಿಲ್ಲ ಅನ್ನಂಗಿಲ್ಲ ನಮ್ಮ ಊರಾಗಿ. ಎಲ್ಲ ಪ್ರತಿ ಒಂದ್ ಮನೆ ಗುಡಿಸ್ಲು ಸಹ ಮನೆಗೂ ಬಿಟ್ಟಿಲ್ ಬಿಡು, ಎಲ್ಲ ಮನೆಗೂ ಹಾಕ್ಯವ್ರ ಕಣಿ. ಹ್ಞೂ ಮನೆ ಮನೆಗೆ ಹಂಗೆ ಅಂದಮೇಲೆ ಪ್ರತಿಯೊಂದು ಮನೆಗೂ ಹಾಕ್ತಾರೆ. ಹ್ಞೂ ನೋಡ, ಸಾಕಜ್ಜಿ ಒಬ್ಳೇ ಇದ್ದಾಳೆ, ಆ ಸಾಕಜ್ಜಿ ಒಬ್ಳಿಗೂ ಹಾಕ್ಯವ್ರಿ. ಹ್ಞೂ ಒಬ್ರ ಇದ್ದಾರೆ ಇವ್ರಿಗೇನು ಹ್ಞೂ ಹ್ಞೂ ಅವೆಲ್ಲ ಇಲ್ಲ, ಒಬ್ರನ ಇರಲಿ, ಒಂದು ಒಟ್ನಲ್ಲಿ ಒಂದು ಮನೆ ಅಲ್ಲಿ ಐತೆ ಅಂದಮೇಲೆ ಒಂದು ಮನೆಗೆ ಹಾಕಿ ಹಾಕ್ತಾರೆ ಹಂಗೆ.
ಮೀಟ್ರ ನೀಲಿ ಬಾಕ್ಸ್ ಅಂತದೈತಲ್ಲ, ಅದ್ರಕ್ಕ ಹಾಕ್ಯಾವ್ರಿ. ಹ್ಮ್ ಅದ್ರಕ್ಕ ಹಾಕಿ ಅದನ್ನ ಅವರು ಬಿಲ್ ಬಿಲ್ ಪಲ್ಲಿ ಕರೆಂಟ್ನವ್ರು ಬಿಲ್ ಬರೆಯಕ್ ಬರ್ತಾರಲ್ಲ, ಹಂಗ್ ಬಿಲ್ ಬರೆಯಕ್ ಬರ್ತಾರಂತಿ. ಹ್ಮ್ ಆ ಬಿಲ್ ಬರೆಯಕ್ ಬಂದಾಗ ಅದನ್ನ ತೆಗ್ದು ನೋಡಿ ಯಾವಟ್ ನೀರು ಬಳಸ್ಯಾವ್ರೆ ಇವರು ಅಂತ ನೋಡಿ ಬಿಲ್ ಬರೀತಾರಂತೆ, ಅದನ್ನ ಕಟ್ಬೇಕಂತಿ. ಹ್ಮ್ ನೋಡಮ್ಮ ಹಿಂಗೆ ಎಲ್ಲ ಹೆಂಗ್ ಐಡಿಯಾ ಓಡಿಸಿ ಹೆಂಗ್ ತಲೆ ಓಡಿಸಿ ಹೆಂಗ್ ಮಾಡಿದ್ದಾರೋ ಮಂಗಾಗುತ್ತೆ. ಇವಾಗ ಕರೆಂಟಿನ ಮೀಟ್ರ್ ಹೆಂಗ್ ಹಾಕಿರ್ತಾರಲ್ಲ ಹಂಗಲ್ಲ ಲಸ್ಮಕ್ಕ. ಹ್ಮ್ ಕರೆಂಟಿಗೆ ಹೆಂಗ್ ಬಂದ ಅಯ್ಯಪ್ಪ ಹಂಗ ಅದ್ನ ಒತ್ತಿ ಹೆಂಗ್ ಮಿಷಿನಾಗ ಒತ್ತಿ ಹೆಂಗೆ ಬಿಲ್ ಕೊಟ್ಟು ಹೋಗ್ತಿದ್ದ ಹಂಗೆ ಕೊಡ್ತಾರೇನಪ್ಪ ಇತ್ಕೋನು. ಹ್ಞೂ ಹಂಗೇನೆ ಇವಾಗ ಮೀಟ್ರ್ನಾಗೆ ಎಷ್ಟು ಕರೆಂಟ್ ಓಡಿರುತ್ತೆ ನಮ್ದು ಅಂತೇಳಿ ಬಿಲ್ ಬರ್ಕೊಟ್ಟು ಹೋಗಾರಲ್ಲ, ಆಗ ಹಂಗೆ ಬಂದು ಬರೀತಾರೆ. ಹ್ಞೂ ಅವಾಗ ಇಷ್ಟು ಅಂತ ಕಟ್ಬೇಕು ನಾವು ನೀರಿನ ದುಡ್ಡ. ಇವಳು ಸಾಕ ಮಾಲೆ ಬಾಯ್ ಬಾಯ್ ಮಾಡ್ತಿದ್ಲು. ಹ್ಮ್ ನಮ್ಗೆ ಏನು ಬೇಡ, ದುಡ್ಡು ಕಟ್ಟೋದಾದ್ರೆ ನೆಲ್ಲಿನೇ ಹಾಕ್ಬೇಡ್ರಿ. ಹ್ಞೂ ಮೀಟ್ರ್ ಪಾಟ್ರ್ ಹಾಕೋದಾದ್ರೆ ಸಾಕು, ನಾನು ಎಡಬಿಂಗಿ ತೊತ್ತೀನಿ ಹೋಗಲ್ಲಿ ಜಗ್ಗ ಬರ್ನ ಜಕ್ಕೆ ಬತ್ತೀನಿ, ಟ್ಯಾಂಕ್ನಾಗ ಹಿಡ್ಕೊ ಬತ್ತೀನಿ ಅಂಬಾಳು. ಹ್ಞೂ ಸಾಕಮ್ಮ, ಏನು ಬೇಡ, ನೀವು ಹಾಕ್ಲೇಬೇಡ್ರಿ ದುಡ್ಡು ಕಟ್ಟೋದಾದ್ರೆ, ನಮಗೆ ದುಡ್ಡು ಕಟ್ಟಕ್ಕಾಗಲ್ಲ ಅಂಬಾಳು. ಹ್ಞೂ ಅಜ್ಜಿ ನೀನು ಬಳಸು ಬಿಡು, ಒಟ್ನಲ್ಲಿ ನಾವು ಪ್ರತಿಯೊಂದು ಮನೆಗೂ ಹಾಕ್ತೀವಿ, ನೀನು ನೀರು ಹಿಡ್ಕೊಂಡನ ಹಿಡ್ಕ ಹಿಡ್ಕೊಂಬದಲ್ಲ ಹಂಗನೇ ಇರು ಅಂತ ಹೇಳ್ತಿದ್ರು. ಹೇಳ ಹಂಗೆ ಮತ್ತೆ ಏಳು ಗತ್ತಿ ಕೆಟ್ಲೋಡಿ ದುಡ್ಡಿಂದಂದ್ರೆ ಸಾಕು. ಹ್ಮ್ ಏನ ನನ್ನಲ್ಲಿಗೆ ನೂರು ರೂಪಾಯಿ ಕೊಟ್ಟದಾಗಿದ್ರೆ ಹ್ಞೂ ನೂರು ರೂಪಾಯಿ ಕೊಟ್ರಿ ಅಂದ್ರೆ ಸಾಕು. ಹ್ಞೂ ಏನು ಬೇಡ ನಮ್ಮ ಅಂತಕ್ ನಲ್ಲಿನೇ ಬೇಡ ಅಂಬಾಳು. ಹ್ಞೂ ಪುಕ್ಸೆಟದಾಗ ಅದಕ್ಕೆ ಹಾಕಿಸ್ಕೊಂಡವಳಿ. ಹ್ಞೂ ಪುಕ್ಸೆಟದ್ ಬಿಡು ಹಾಕ್ತಾರೆ ಅಂತ ಹೇಳಿ ದುಡ್ಡು ಕಟ್ಬೇಕು ಅಂದ್ರಲ್ಲ, ಅದಕ್ಕೆ ದುಡ್ಡು ಕಟ್ಟೋದಾದ್ರೆ ಹಿಡ್ಕೊಂಬದೇ ಇಲ್ಲ ನೋಡ್ಬೇಕಾರಿ. ಅವಳು ಆಡ್ ದೂರ ಹೋಗಿ ಜಗ್ಗ ಬೋರ್ನಾಗಾದ್ರೂ ಮೈ ಮುರಿಯ ಜಕ್ಕೆ ಎಂಬತ್ತಾಳಿ, ಹಿಡ್ಕೊಂಬಲ್ಲ ಅವಳು. ಓ ಹೋಗಲ್ಲಿ ಹಿಡ್ಕೊಂಬತ್ತೀವಿ ಅಂತಾಳೆ, ಅದಕ್ಕೆ ಅದಕ್ಕೆ ದುಡ್ಡು ಕಟ್ಬೇಕು ಅಂತಾಳೆ. ಓ ಬ ಬರಲೇ ಸಾಕಿ ಅವಳು ಓ ಅಂತಿಂತಾಳಲ್ಲ ಬಿಡು, ಬೋಲು ಗಿದ್ಗಾಣಿಲ್ಲ ಅವಳಿ. ಹ್ಞೂ ಕಣಿ, ಏನೋ ಒಂದು ನೂರು ರೂಪಾಯಿ ಕೊಟ್ರಾಕ ನಾವು ಎಲ್ಲಿ ಹಾಕ್ತೀವಿ ಅನ್ಬೇಕಾಯ್ತು. ಏನು ಬೇಡ ಏನ ನಮ್ಮ ಅಂತಕ್ಕೆ ನಾವು ಹಿಡ್ಕೊಂಬತ್ತೀವಲ್ಲಿ ಹೋಗಿ ಅಂಬಾಳು. ಹ್ಞೂ ನಾವು ದುಡ್ಡಿಂದ ಅಂದ್ರೆ ಸಾಕು ಕಣಿ. ಅಯ್ಯಯ್ಯಪ್ಪ ಏನಿಲ್ಲ, ಅಯ್ಯೋ ಬೇಡವೇ ಬೇಡ ಅಂದ್ಬಿಡ್ತಾಳೆ. ಇವಾಗ ನೋಡಿ ದುಡ್ಡು ಕಟ್ಬೇಕು ಅಂದಿದ್ವಿ, ನಾವು ಹಿಡ್ಕೊಂಬಲ್ಲ, ನಾವು ನಿಂಗ ಕೈಯ ನಾವು ಅಲ್ಲಿಗೆ ಹೋಗ್ತೀವಿ. ಹ್ಞೂ ನಮ್ಗೇನು ಬೇಡ, ನಾನು ಇರೋಳೊಬ್ಳು ಎರಡು ಬಿಂಗೆ ನೀರು ತಂದ್ರೆ ನಮ್ಗೆ ಮಸ್ತ್ ಆಗ್ತಾವೆ, ಅವಕ್ಕೆ ಅದಕ್ಕೆ ದುಡ್ಡು ಕಟ್ಬೇಕು, ಮಾಡಕ್ ಬಕ್ಕಿಲ್ದಲೇ ನೀ ಅಂತಿದ್ಲು. ಹ್ಞೂ ಹೆಂಗ ನಮ್ಗೆ ವಯಸ್ಸು ಎತ್ಕೊಂಡ್ ತಾಯಿ ನಮ್ಮ ಕೈಲಿ ಹಿಡ್ಕೊಂಬರಕ್ಕಾಗಲ್ಲ, ಹೆಂಗ ಹಾಕಿರು ಯೋಟನಾಗಲ್ ದುಡ್ಡು ಒಂದಿಟ್ಟು ಕೊಟ್ಟಕ್ಕಾಗುತ್ತೆ ಏನ್ತೀರ, ಕರೆಂಟ್ ಚಾರ್ಜ್ ಕೊಡ್ತಿದ್ವಲ್ಲ ಹಂಗೆ ಕೊಟ್ಟಕ್ಕಾಗುತ್ತೆ ಏನೋ ನಾನು. ದುಡ್ಡಿಂದಂದ್ರೆ ಸಾಕು ಕಣೆ ಅಲ್ಲ ಉಡಿ ಹಂಗೇನಿ ಯಪ್ಪ ಏನೇ ಅಂದ್ರೂ ಪುಕ್ಸೆಟದಾದ್ರೆ ಇರಲಿ, ನನಗೂ ನನ್ನ ಮಕ್ಳಿಗೂ ಇರಲಿ ಅಂತಾಳೆ. ದುಡ್ಡು ಕಟ್ಟೋದಾದ್ರೆ ಏ ಬ್ಯಾಡವೇ ಬೇಡ ಅಂತಾಳೆ. ಹ್ಞೂ ಏನೇ ಅಂದ್ರೂ ಬೇಡ ಅಂದ್ಬಿಡ್ತಾಳೆ. ಎಲ್ಗನಾಗ್ಲಿ ಪುಕ್ಸೆಟೆತ್ಕಾದ್ರೆ ಹೋಗ್ತಾಳೆ. ಹ್ಞೂ ಏನೋ ಒಂದು ನೂರು ರೂಪಾಯಿ ಖರ್ಚಾಗೋದಿರಲಿ ಎಲ್ಗೂ ಹೋಗಲ್ಲ. ಯಾರನ್ನ ಕರೆದ್ರೆ ಯಾರನ ಮನೆಗೆ ಇಳ್ಕೊಂಬತ್ತಕ್ಕು ಎಲ್ಗನ ಕರೆದ್ರೆ ಮುಯ್ ಮಾಡ ಮುಯ್ ಮಾಡ್ಬೇಕಾಗುತ್ತೆ ಅಂತ ಹೋಗೋದೇ ಇಲ್ಲ ಅವಳು. ಹ್ಞೂ ಅಂತಾಳೆ ಅವಳು. ಹ್ಞೂ ಅವಳು ಬೊಲಾರೆ ಸಾಕಿ ಅವಳು ಅವಳು ಹಂಗೆ ಮತ್ತೆ ಗಿದ್ಗಾಣಿ ಅವಳು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮಂತಕ್ಕೆ ಇವಾಗ ಎಲ್ಲಾರ ಮಂತಕ್ಕೂ ನಮ್ಮ ಊರುಗಳಾಗಿ ನಲ್ಲಿ ಹಾಕ್ಯಾವ್ರಿ. ಹ್ಞೂ ಮನೆ ಮನೆ ಗಂಗೆ ಅಂತ ಶೇಂದ್ಗಳಾಗಲ್ಲ ಒಬ್ರು ಮನೆಗೆ ಬಿಟ್ಟಿಲ್ಲ. ಹ್ಞೂ ಒಬ್ರು ಮನೆಗೆ ಬಿಟ್ಟಿಲ್ಲ ಬಿಡು ನಮ್ಮೂರಾಗಿ, ಎಲ್ಲ ಕಡೆಗೂ ಹಾಕ್ತಾ ಇದಾರಂತ ಇವಾಗ. ಹ್ಞೂ ಮನೆ ಮನೆಗೆ ಹಂಗೆ ಅಂತ ಎಲ್ಲ ಪ್ರತಿಯೊಂದು ಮನೆಗೂ ನೀರು ನೀರು ಬ- ಹೋಗ್ಬೇಕು ಅಂತ ಹೇಳಿ ಮಾಡ್ಯವ್ರಂತಿ. ಹ್ಞೂ ಅಂದ್ರೆ ನಮ್ಮಂಥ ವಯಸ್ಸಾದವರಿಗೆ ವಾಸಿ ನೀರು ಪಾರು ಹಿಡ್ಕೊಂಬರಕ್ಕೆ ಆಗ್ತಿರ್ಲಿಲ್ಲ. ಹೆಂಗ ಇವಾಗ ಮನ್ ಮನೆಗೆ ಹಾಕಿರಕ್ಕೆ ಯೋಟ ವಾಸಿ. ಹ್ಞೂ ಅಂದ್ರೆ ದುಡ್ಡು ಕಟ್ಬೇಕಂತೆ. ಹೆಂಗ ನೋಡೋದು. ಹ್ಞೂ ಯೋಟ್ ಬರುತ್ತೆ ಕಟ್ಟೋದು ನೋಡಿ. ಹ್ಞೂ ಅಂದ್ರೆ ಎಲ್ಲರ ಮಂತಕ್ಕೂ ನಲ್ಲಿಗಳು ಹಾಕ್ಯವ್ರಿ. ಹ್ಞೂ ನಿಮ್ಮೂರಾಗ ಹಾಕ್ಯವ್ರಿ ಇಂಥ ಮನೆ ಮನೆ ಗಂಗೆ ನೆಲ್ಲಿನ? ಹಾಕಿದ್ರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.